ಸಾವಿರದ ಎಂಟುನೂರು ರೂಪಾಯಿ ಒಂದು ಕ್ವಿಂಟಲು, ಹದಿನೆಂಟು ಸಾವಿರ ರೂಪಾಯಿ ಟನ್ ಇದೆ. ಅಡಿಕೆ ಥರನೇ ಇದೆ ಸೇಮ್. ಇದು ಮೇಲ್ಗಡೆ ಸಿಪ್ಪೆಯಿಂದ ಎಣ್ಣೆ ಬರ್ತದೆ. ಇದಕ್ಕೆ ಫರ್ಟಿಲೈಸರೇ ಬೇಕು, ನಾವು ಅದನ್ನ ಬಳಸಲಿಲ್ಲ. ಅದೇ ಹೇಳಿದಲ್ಲ, ನಮ್ದು ಸಾವಯವನೇ ಹಾಕ್ತಾ ಇರೋದು. ಮೂರು ವರ್ಷದ ಗಿಡನೇ ಬರ್ಲಿಕ್ಕೆ ಚಾಲು ಆಗ್ತದೆ, ಬಿಡಬಾರ್ದು. ಬಿಟ್ರೆ ಏನಾಗತ್ತೆ ಅಂದ್ರೆ ಆ ಬಡ್ಡೆ ಸ್ಟ್ರೆಂತ್ ಬರಲ್ಲ. ಒಂದೂವರೆ ಅಡಿ, ಒಂದೂವರೆ ಅಡಿ, ಒಂದೂವರೆ ಅಡಿ ಹಿಂಗೆ ಚಚ್ಚೋಕ ಒಂದೂವರೆ ಅಡಿ, ಒಂದು ಒಂದೂವರೆ ಅಡಿ ಆಳ. ಇದು ಇಪ್ಪತ್ತೊಂಬತ್ತು ಅಡಿ ಇದೆ ಗಿಡದಿಂದ ಗಿಡಕ್ಕೆ.
ಇಪ್ಪತ್ತೊಂಬತ್ತು ಅಡಿ.
ಡೈಮಂಡ್ ಆಕೃತಿ ಒಳಗೆ ಹಾಕ್ತಾ ಹೋಗಿದ್ದೇವೆ. ಆರು ವರ್ಷ ಲೆಕ್ಕ, ಮೂರು ವರ್ಷಕ್ಕೆ ಸ್ಟಾರ್ಟ್ ಆಗ್ತದೆ. ಆದ್ರೆ ನಮಗೆ ಒಂದು ಉತ್ತಮವಾದ ಒಳ್ಳೆ ಬೆಳೆ ತಗೋಬೇಕು ಅಂದ್ರೆ ಒಂದು ಐದು ವರ್ಷ ಆರು ವರ್ಷ ಅಂತ ಕಾಯ್ಬೇಕು. ಉಪಬೆಳೆಯಾಗಿ ನಾವು ಜಾಯಿಕಾಯಿ, ಇದು ದಾಲ್ಚಿನಿ, ಕಾಫಿ ಹಾಕ್ಬೋದು. ಒಬ್ಬ ಸರ್ಕಾರಿ ನೌಕರನಿಗೆ ತಿಂಗಳ ತಿಂಗಳ ಯಾವ ರೀತಿ ಪಗಾರ ಬರ್ತದ ಆ ತರ ಇದ್ರಲ್ಲಿ ಬರ್ತದೆ. ಈಗ ಒಂದು ಹದಿನೈದು ದಿವಸಕ್ಕೊಂದ್ಸರ್ತಿ ಕಟಾವ್ ಮಾಡ್ತಾ ಇರ್ತೇವೆ ನಾವು. ಹಣ್ಣಾದಷ್ಟೇ ಕಟ್ಕೊಂಡು ಹೋಗ್ತಾ ಇರ್ತೇವೆ ಕೊನೆನ. ಆಮೇಲೆ ಮತ್ತೆ ಹಿಂಬಾಲ ಹದಿನೈದು ದಿವಸದೊಳಗೆ ಮತ್ತಷ್ಟು ಕೊನೆ ಬರ್ತಾನೆ ಇರ್ತದೆ. ಸ್ವಲ್ಪ ನೀರನ್ನು ನೋಡ್ಕೊಂಡ್ರೆ ಆಯ್ತು. ವರ್ಷದಲ್ಲಿ ಎರಡು ಟೈಮ್ ಗೊಬ್ಬರ ಹಾಕಿದ್ರೆ ಮಾಡ್ಲಿಕ್ಕೆ ಭಾಳ ಸುಲಭದ ಕೆಲಸ. ರಬ್ಬರು ಇವೆಲ್ಲ ರೈತರಿಗೆ ತಲೆಗೆ ಟೆನ್ಷನ್ ಇಲ್ಲ. ಓ ನಮ್ಮ ಬೆಳೆ ಯಾವನೋ ಕದ್ಕೊಂಡು ಹೋಗ್ತಾನೆ. ಈ ಅಡಿಕೆ ನೋಡಿ, ಇದಕ್ಕೆಲ್ಲ ನೀರು ಕೂಡ ಸ್ವಲ್ಪ ವ್ಯತ್ಯಾಸ ಆದ್ರೆ, ಬೋರ್ ಹಾಳಾದ್ರೆ ಅಡಿಕೆ ತೋಟ ಹೋಯ್ತು. ಈಗ ಒಯ್ದು ಈಗ ಈ ಹಣ್ಣು ಒಯ್ದು ಹದಿನೈದು ದಿನ ನಮ್ಮ ಬ್ಯಾಂಕ್ ಅಕೌಂಟಿಗೆ ದುಡ್ಡು ಹಾಕಿ ಅಡಿಕೆ ಸಸಿಯಾಗೆ ಇರುತ್ತೆ. ಕೊನೆ ಬಂದಂಗೆ ಬಂದಿದೆಯಲ್ಲ ಅದು ಗಂಡು, ಅದು ಪರಾಗಸ್ಪರ್ಶ ಆಗ್ಲಿಕ್ಕೆ ಅದು ಬೇಕೇ ಬೇಕು. ಅದಿಲ್ದ ಹೋದ್ರು ಆ ಕೊನೆ ಇದು ಬರಲ್ಲ. ಇದು ನಮಗೆ ಯಾರು ಕದ್ಕೊಂಡು ಹೋಗ್ದು ಹೋದ್ ಬೆಳೆ. ಇದರಲ್ಲಿ ಇದೆ ಮೇಲೆ ಓಡಿದೆ, ತೆಂಗಿನಕಾಯಿ ತರನೇ ಓಡೋದಕ್ಕೆ ಅದ್ರೊಳಗಿರೋದು ನೋಡ್ರಿ ಇದು.
ಅಂದರೆ ವೈಟ್ ಕಲರ್ ಇರೋದು ಇದು ಸ್ವೀಟ್ ಇರುತ್ತೇನೋ.
ಹಾಂ, ಸ್ವೀಟ್ ಇರುತ್ತೆ pam oil.
ಸೊ ಇದು ಬಂದು pam oil area, Palm trees.
ಹಾಂ, ಇದರಿಂದ ಆಯಿಲ್ ತೆಗಿತಕ್ಕಂಥದ್ದು.
ಹಾಂ, ಈಗ ನಾವು pam oil ಅಂತ ನೋಡ್ತೀವಿ. ಸೊ ಈ ಮರಗಳು.
ಹೌದು, pam oil ರುಚಿ ಗೋಲ್ಡು. ಈ ಗೋಲ್ಡ್ ಆಯಿಲ್ಗಳೆಲ್ಲ ಬರ್ತೈತಲ್ಲ, ಈ ಪಾಮ್ ಆಯಿಲ್ನಿಂದನೇ ಬರೋದು. ಅದರಲ್ಲಿ ಅವರು ಕಚ್ಚಾ ಆಯಿಲು ನಮಗೆ ಕೊಡ್ತಾಯಿದ್ರು ಮೊದಲೇ, ಅಂದರೆ ಅಲ್ಲಿಂದ ಬಂದರೆ ಒಳ್ಳೆ ಆಯಿಲೇ ಕೊಡ್ತಾಯಿದ್ರು. ಆಮೇಲೆ ಈ ಸೆಕೆಂಡ್ರಿ ಏನಾಯಿತು ಅಂದರೆ ಮತ್ತೆ ಅವರು ಫ್ಯಾಕ್ಟ್ರಿಯವರು ಅವ್ರು ಬೇರೆಯವ್ರಿಗೆ ಮಾರ್ಲಿಕ್ಕೆ ಚಾಲೂ ಮಾಡಿದರು. ಗೋದ್ರೇಜ್ ಕಂಪ್ನಿಯವರಿಗೆ, ಅವ್ರು ಇವರಿಗೆಲ್ಲ ಇದನ್ನ ಪಾಮ್ ಆಯಿಲ್ ಕೊಟ್ಕಂತ ಮತ್ತು ರೈತರಿಗೆ ಕೊಡೋದು ಬಂದ್ ಮಾಡಿದರು. ಅಂದರೆ ಆಯಿಲನ್ನು ಕೊಡ್ತಿದ್ರು ಪ್ಯಾಕೆಟು, ನಮ್ಮ ಕಡಿಮೆ ರೇಟಿಗೆ ಕೊಡ್ತಿದ್ರು ನಾವು ಬೆಳೆದ ರೈತರು ಅಂಥೇಳಿ. ಆ ನಂತರ ಕೆಲವು ರೈತರು ಇಸ್ಕೊಂಡವರು, ಏ ಆಯಿಲ್ ಸರಿ ಇಲ್ಲ ಹಾಗೆ ಹೀಗೆ ಅಂದ ತಕ್ಷಣ ಬ್ಯಾಡ ಅಂತ ರೈತರಿಗೆ ಕೊಡೋದೇ ಬಂದ್ ಮಾಡಿ ಅವರೆಲ್ಲ ಫ್ಯಾಕ್ಟ್ರಿಗೆ ಕೊಟ್ಕೊಂಡು, ಮತ್ತು ನಾವು ಹೇಳಿದ್ನಲ್ಲ ಫಾರ್ಟಿ ಪರ್ಸೆಂಟು ಮಿಕ್ಸಿಂಗ್ ಆಯಲ್ಲೇ ಇವ್ರು ತಿಂತಾ ಇದ್ದಾರೆ.
ಹಾಂ
ನಾವಂತೂ ಬಿಟ್ಬಿಟ್ಟಿವಿ, ನಾವು ಕೊಬ್ಬರಿ ಎಣ್ಣೆನೇ ನಮಗೆ ಯೋಗ್ಯವಾದಂತ ಕೊಬ್ಬರಿ ಎಣ್ಣೆ ತಿಂತಾ ಇದ್ವಿ.
ಹಾಂ
ಇದು ಈಗ ಅಲ್ಲಿ ಹದಿನಾಲ್ಕು ವರ್ಷದ ಹಿಂದೆ pam oil ನಮಗೆ ನಾವು ಇಲ್ಲಿ ಬೆಳಿತೇವೆ, ನಮ್ಮ ಮಲ್ಯ ಮಲೆನಾಡು ಏರಿಯಾದಲ್ಲಿ ಇದೆಲ್ಲ ಜಾಸ್ತಿ ಇರೋದ್ರಿಂದ, ಮಳೆ ರೈನ್ಫಾಲ್ ಜಾಸ್ತಿ ಇರೋದ್ರಿಂದ ಪಾಮಿಗೆ ನೀರು ಜಾಸ್ತಿ ಬೇಕು ಅಂತ ಅವ್ರದ್ದು.
ಹಾಂ ಹಾಂ
ನಮ್ಮಲ್ಲಿ ಏಳು ತಿಂಗಳು ಸತತ ಮಳೆಗಾಲವೇ ಇರ್ತದೆ ಮಲೆನಾಡಿಯಲ್ಲಿ.
ಹೌದು
ಅದೇ ಬಯಲುಸೀಮೆ ಕಡೆಗೆಲ್ಲ ಮಳೆ ಇರಲ್ಲ, ಅವ್ರು ಚಾನೆಲ್ ಏರಿಯಾ ನೀರು ಬಿಟ್ಟೇ ಬೆಳಿಬೇಕಾಗ್ತದೆ.
ಹೌದು.
ನಮ್ಮಲ್ಲಿ ಆಗ್ತದೆ, ನೀವು ಕೊಡ್ರಿ ಅಂತೇಳಿ ದುಬಾಲು ಬಿದ್ದು ಅಂತೂ ಇಂತೂ ಮಾಡಿ ತಗೊಂಬಂದು ಈ ಭಾಗದ ಭಾಳಷ್ಟು ಜನ ರೈತರಿಗೆ ಪಾಮ್ ಹಾಕ್ಸಿದೆ.
ಆನ ನಾಲ್ಕು ಹದಿನಾಲ್ಕು ವರ್ಷ ಆಯ್ತು ಈಗ.
ಸೊ ಇದು ಬಂದು ಎಷ್ಟು ವರ್ಷ ಆಯ್ತಣ್ಣ ನೀವು ಹಾಕಿ? ಹದಿನಾಲ್ಕು ವರ್ಷ ಆಗಿದೆ. ಸೊ ಇದು ಬಂದು ಏನು ಸಸಿ ಥರ ಬರುತ್ತಾ ಏನು?
ಸಸಿನೇ ಸಸಿನೇ ಅಡಿಕೆ ಅಡಿಕೆ ಸಸಿಯಾಗೇ ಇರುತ್ತೆ, ಅಡಿಕೆ ಸಸಿ ಥರನೇ ಇರ್ತದೆ.
ಹಾಂ, ಅಡಿಕೆ ಸಸಿ ಥರ.
ಸಸಿನೂ ಫ್ರೀಯಾಗೆ ತಂದು ಕೊಟ್ಟರು ನಮಗೆ.
ಹಾಂ
ನಾವು ಗುದ್ದು ತೆಗೆದು ಹಚ್ಚೋದಷ್ಟೇ ಬಾಕಿ. ಉದ್ದಾರು ಭಾಳ ಆಳ ಇಲ್ಲ, ಒಂದೂವರೆ ಅಡಿ ಒಂದೂವರೆ ಅಡಿ ಒಂದೂವರೆ ಅಡಿ ಹಿಂಗೆ ಚಚ್ಚೋಕ ಒಂದೂವರೆ ಅಡಿ ಒಂದು ಒಂದೂವರೆ ಅಡಿ ಆಳ ಅಷ್ಟೇ.
ಹಾಂ ಹಾಂ ಹ್ಞೂ. ಸೊ ಇದು ಬಂದು ಅಳತೆ ಬಂದು ಈ ಥರನೇ ಹಾಕ್ಬೇಕು.
ಕೊಟ್ಟೆ ಮುಚ್ಚ.
ಎಷ್ಟು ಗ್ಯಾಪ್ ಕೊಟ್ಟಿದ್ದೀರಣ್ಣ ಇದು?
ಇದು ಇಪ್ಪತ್ತೊಂಬತ್ತು ಅಡಿ ಇದೆ ಗಿಡದಿಂದ ಗಿಡಕ್ಕೆ.
ಇಪ್ಪತ್ತೊಂಬತ್ತು ಅಡಿ ಗ್ಯಾಪಾ?
ಹಾಂ, ಗ್ಯಾಟ್ ಅಂದ್ರೆ ಇದು ಒಂದು ಹೆಡೆ ಕೂಡಬಾರ್ದಲ್ಲ ಅನ್ನೋ ಉದ್ದೇಶಕ್ಕೆ ಒಂದಕ್ಕೊಂದು ಕೂಡಿದ್ರೆ ಸ್ವಲ್ಪ ಸೈಡ್ ನೆಟ್ಟಾಗಿ ಅಂದರೆ ಡೈಮಂಡ್ ಆಕೃತಿ ಒಳಗೆ ಬರ್ತದೆ ನೋಡ್ರಿ ಇದು.
ಯಾಕಣ್ಣ ಅಷ್ಟು ಕೊಟ್ಟಿದ್ದೀರಾ? ಹಾಂ ಹಾಂ, ಕೂಡಬಾರ್ದಂತಲ್ಲ. ಹಾಂ
ಇಲ್ಲಿ ನೋಡ್ರಿ, ಹೀಗೆ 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 ಅಂದರೆ ಇದು ಹಚ್ಚುವ ಇದು ಡೈಮಂಡ್ ಆಕೃತಿ ಒಳಗೆ ಹಾಕ್ತಾ ಹೋಗಿದೆ ಅದು.
ಹಾಂ, ಇಲ್ಲೇ. ಹ್ಞೂ ಹಾಂ ಹಾಂ ಹಾಂ.
ಅಂದರೆ ಅವಾಗ ಒಂದಕ್ಕೊಂದು ಸ್ವಲ್ಪ ಮಧ್ಯ ಪೇಸ್ ಇದಕ್ಕೆ ಸಿಗ್ತದೆ. ಈಗ ಅಡಿಕೆ
ಸೊ ಅಲ್ಲಿಂದ ಇಲ್ಲಿಗೆ ಅಲ್ಲಿ ಸ್ಪೇಸ್ ಸಿಗುತ್ತೆ.
ಅಲ್ಲಿ ಇಪ್ಪತ್ತೊಂಬತ್ತು ಅಡಿ ಇದ್ರಲ್ಲಿ ಅದ್ರ ಮಧ್ಯೆ ಕ್ರಾಸಿಗೆ ಅಲ್ಲಿ ಬಂತು ಹಾಗೆ.
ಹಾಂ, ಓ ಈ ಕಡೆ ಕ್ರಾಸ್.
ಹಾಂ, ಹಿಂಗೆ ಹಿಂಗೆ ಅಂದರೆ ಡೈಮಂಡ್ ಆಕೃತಿ ಒಳಗೆ ಬರ್ತದೆ. ಇಲ್ಲಿ ನೋಡ್ರಿ, ಅದಕ್ಕೆ ಇದು ಹಿಂಗೆ ಡೈಮಂಡ್ ಇದೆ, ಇದಕ್ಕೆ ಅದಕ್ಕೆ ಹಿಂಗೆ ಲೆಕ್ಕ ಹಾಕಿದರೆ ಹಿಂಗೆ ಡೈಮಂಡ್ ಆಕೃತಿ ಒಳಗೆ ಹಾಕೋದು ಅದನ್ನ.
ಹೌದೌದು.
ಇಪ್ಪತ್ತೊಂಬತ್ತು ಇದಕ್ಕೆ ಮೇಯ್ನು ಇದು ಸುಫಲ ಗೊಬ್ಬರ.
ಹಾಂ
ಇದಕ್ಕೆ ಪ ಇದಕ್ಕೆ ಫರ್ಟಿಲೈಸರೇ ಬೇಕು ವಿಚಾರವಾಗಿ.
ಹಾಂ
ನಾವು ಅದನ್ನು ಬಳಸಲಿಲ್ಲ, ಅದೇ ಹೇಳಿದ್ನಲ್ಲ ನಮ್ಮದು ಸಾವಯವನೇ ಹಾಕ್ತಾ ಇರೋದು ಇದಕ್ಕೆಲ್ಲ.
ಹಾಂ ಹಾಂ. ಸೊ ಇದನ್ನ ಹಾಕ್ತೀವಲ್ಲ, ಸೊ ಇದು ಫಸಲು ಬರೋದು ಎಷ್ಟು ವರ್ಷ ಕಣ?
ಹ್ಞೂ,
ಫಸ್ಟ್
ಇದು ಮೂರು ವರ್ಷಕ್ಕೆ ಸ್ಟಾರ್ಟ್ ಆಗ್ತದೆ ಗಿಡ, ಮೂರು ವರ್ಷಕ್ಕೆ ಸ್ಟಾರ್ಟ್ ಆಗ್ತದೆ.
ಮೂರು ವರ್ಷಕ್ಕೆ. ಅಂದರೆ ಒಂದು ಎತ್ತರ ಅಷ್ಟು ಬೆಳೆದ್ಬಿಟ್ಟು ಫಸಲು ಕೊಡೋಕೆ ಸ್ಟಾರ್ಟ್ ಆಗತ್ತಾ?
ಆನಂತರ ಇಲ್ಲ, ಮೂರು ವರ್ಷದ ಗಿಡನೇ ಬರ್ಲಿಕ್ಕೆ ಚಾಲು ಆಗ್ತದೆ.
ಹಾಂ ಹಾಂ
ಬಿಡಬಾರ್ದು, ಬಿಟ್ಟರೆ ಏನಾಕತ್ತೆ ಅಂದ್ರೆ ಆ ಬಡ್ಡೆ ಸ್ಟ್ರೆಂತ್ ಬರೋಲ್ಲ.
ಹಾಂ ಹಾಂ.
ಅದಕ್ಕೆ ಏನು ಮಾಡೋದು, ಒಂದು ಐದು ವರ್ಷ ತನಕನೂ ಹಾಗಾಗಿ
ಐದು ವರ್ಷ ತಗೊಂಡು ಫಸಲು ಬೇಡ.
ಫಸಲು ಬೇಡ ಅಂಥೇಳಿ ನಾವು ಕಟ್ಟು ಮಾಡಿ ಒಗಿಬೋದು. ಆವಾಗ ಐದು ಕೆ ಜಿ ಎಂಟು ಕೆ ಜಿ ಹಿಂಗೆ ಬರ್ತದೆ.
ಹಾಂ
ಆ ಕಾಯಿಗೆ ಆಹಾರ ಕೊಡೋದ್ರಿಂದ, ಅದು ಕಾಯಿಗೆ ಆಹಾರ ಕೊಡೋದ್ರಿಂದ ಮರ ಡೆವಲಪ್ ಆಗಲ್ಲ, ಮರ ಡೆವಲಪ್ ಆಗಲ್ಲ.
ಹಾಂ ಮ ಸೊ ಐದು ವರ್ಷವರೆಗೂ ಇಟ್ಕೊಂಡಿದ್ರೆ ಚೆನ್ನಾಗಿರುತ್ತೆ.
ಅದಕ್ಕಾಗಿ ಏನು ಮಾಡ್ತೇವೆ ಅಂದರೆ ಒಂದು ಎರಡು ಮೂರು ಎರಡು ವರ್ಷ ಸ್ವಲ್ಪ ಇದು ಬಂದು ತೆಗೆದುಬಿಟ್ರೆ ಮರ ಡೆವಲಪ್ ಆಗ್ತದೆ.
ಹಾಂ ಹಾಂ. ಹಾಂ, ನೀವು ಅಂದರೆ ಐದು ವರ್ಷ ಆದಮೇಲೆ ಫಸಲು ತಗೊಂಡ್ರಾ?
ಹೌದು, ಆಮೇಲೆ ಕೆಲವು ಮೊದಲು ನೋಡೋಣ ಅಂತ ಬಿಟ್ಟಿದ್ವಿ, ಆದರೆ ಐದು ಕೆ ಜಿ ಆರು ಕೆ ಜಿ ಬರ್ತವೆ.
ಹಾಂ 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 ಹಾಂ
ಆದರೆ ಹಂದಿ, ಪಿಗ್ ಪಿಗ್ ಹಂದಿ ಅದು ಆ ತೆಳಗಿದ್ದೆಲ್ಲ ತಿಂದೋಗ್ಬಿಡೋದು.
ಹಾಂ
ಅದಕ್ಕಾಗಿ ಬೇಡ ಅಂತ ಅಂದು ಕಟ್ ಮಾಡಿ ಹೋಗೋದು, ಅದರ ಮೇಲ್ಗಡೆಗೆ ಬಿಟ್ವಿ.
ಹಾಂ.
ಈ
ಸೊ ಈಗ ಹದಿನಾಲ್ಕು ವರ್ಷಕ್ಕೆ ಇಷ್ಟು ದೊಡ್ಡ ಗಾತ್ರ ಬೆಳೆದಿದೆ ಇದು.
ಹೌದೌದು,
ಎತ್ತರ ಏನು ಒಂದು ತೆಂಗಿನ ಮರಕ್ಕಿಂತ ಮೇಲೆ ಹೋಗ್ಬಿಟ್ಟಿದೆ ಅಲ್ಲ?
ಹೋಗಿದೆ ತೆಂಗಿನ ಮರ. ಆದರೆ ಇದು ಕಟಾವು ಮಾಡ್ಲಿಕ್ಕೆ ಅವರೇ ಬರ್ತಾರೆ.
ಹಾಂ
ಅಲ್ಲಿಂದನೇ ಒಂದು ಟೀಮ್ ಮಾಡಿದ್ದೇವೆ ನಾವು.
ಹಾಂ
ಅವ್ರು ಬಂದು ಕಟ್ ಮಾಡ್ತಾರೆ, ಕ್ವಿಂಟಲ್ಲಿಗೆ ಇಷ್ಟು ಅಂತ ಅವರಿಗೆ ಕೊಡೋದು.
ಹಾಂ. ಕಟಾವು ಮಾಡೋರಿಗೆ.
ಕಟಾವು ಮಾಡಿ ಹಾಕಿ ಹೋಗ್ಬಿಡ್ತಾರೆ. ಹೊಸನಗರದವ್ರು ಬರ್ತಾರೆ ಅವರೇ.
ಹಾಂ ಹಾಂ
ಮತ್ತೇನು ಮರ ಹತ್ತಿ ಕಡಿಯಲ್ಲ, ಗಣೆಗಂದಿಯಲ್ಲೇ ಅರ್ದು ಕೆಡಗೋದು, ಅರ್ದು ಕೆಡಕ್ತಾರೆ.
ಹಾಂ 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 ಹ್ಞೂ
ಆ ನಂತರ ಅದನ್ನು ಒಂದು ಬದಿಗೆ ನಾವು ಇಡ್ತೀವಿ, ಕಾಟ ಮಾಡಿ ಕಾಟ ಮಾಡಿ ಅದರಲ್ಲಿ ಅವರಿಗೆ ತೂಕದಲ್ಲಿ ಇಷ್ಟು ಕೆ ಜಿಗೆ ಇಷ್ಟು ಅಂತ ಅವರಿಗಿದೆ, ಕಟ್ ಮಾಡಿದವರಿಗೆ ಅಷ್ಟು ಅವ್ರಿಗೆ ಕೊಟ್ಟರೆ ಆಯಿತು.
ಹಾಂ. ಸೊ ಈಗ ಐದು ವರ್ಷಕ್ಕೆ ಫಸಲು ಬರುತ್ತಲ್ಲಣ್ಣ, ಸೊ ಆ ಫಸಲು ಈಗ ಕಟ್ ಮಾಡಿಬಿಟ್ಟು ಸೊ ಅದನ್ನ ಮಾರ್ಕೆಟಿಂಗ್ ಮಾಡೋದು ಹೇಗೆ?
ಹ್ಞೂ ಹ್ಞೂ ಮಾರ್ಕೆಟಿಂಗ್ ಏನಿಲ್ಲ ಅವ್ರದ್ದೇ. ಈಗ ಸರ್ಕಾರದ ಐವತ್ತು ಪರ್ಸೆಂಟು, ಪ್ರೈವೇಟ್ ಪಾರ್ಟಿ ಅವರು, ಈ ಸಿಂಹಪುರಿ ಅಂತೇಳಿ, ಸಿಂಹಪುರಿ ಅಂತ ಇದರಲ್ಲಿ ದಾವಣಗೆರೆ ಅವರೇ ಇದನ್ನ ತಗೊಂಡೋಗೋದು.
ಹಾಂ ಹ್ಞೂ. ಸೊ ಅಂದರೆ ಇದನ್ನು ತಗೊಳ್ಳೋರೆ. ಹಾಂ ಹಾಂ. ಅಂದರೆ ಕಂಪ್ನಿಗಳಿದೆಯಾ ತಗೊಳ್ಳೋಕ್ಕೆ ಬೇರೆ ಬೇರೆ ಕಡೆ?
ಹೌದು ಹೌದು, ಕಂಪ್ನಿ ಅವರೇ ತಗೊಂಡೋಗೋದು.
ಹಾಂ
ನಾವೇನು ನಾವೇನು ಲಾರಿ ಮೇಲೆ ಹೇರ್ ಕಳ್ಸೋದು ಏನಿಲ್ಲ. ಫಿಫ್ಟೀನ್ ಡೇಸ್ ಹದಿನೈದು ದಿವ್ಸಕ್ಕೆ ಒಂದು ಸರ್ತಿ ಬಂದುಬಿಡ್ತಾರೆ.
ಹಾಂ.
ಹದಿಮೂರನೇ ದಿನಕ್ಕೆ ಹೇಳ್ತಾರೆ, ಹದಿನೈದನೇ ದಿನಕ್ಕೆ ಹದಿನಾಲ್ಕನೇ ದಿನಕ್ಕೆ ಕಟಾವು ಮಾಡ್ತಾರೆ, ಹದಿನೈದನೇ ದಿನ ತೊಗೊಂಡೋಗ್ಬಿಡ್ತಾರೆ. ಆಮೇಲೆ ಬೇರೆ ಬೇರೆ ಕಂಪ್ನಿ ಇದೆ ಹೊಸ.
ಅಂದರೆ ಆ ಥರ ಬೇರೆ ಬೇರೆ ಕಂಪ್ನಿಗಳು ಇದೆಯಾ? ನೀವು ಅವ್ರ ಜೊತೆ ಕನೆಕ್ಟ್ ಆಗಿದ್ದೀರಾ?
ಹೌದು, ಇಲ್ಲಿ ನಮ್ಮ ಶಿವಮೊಗ್ಗ ಜಿಲ್ಲೆಗಿರೋದು ಅವ್ರದ್ದೊಂದೇ ಸಿಂಹಪುರಿ.
ಹಾಂ ಹಾಂ ಹಾಂ
ಈಗ ಬಿ ಬಿ ಒ ಪಿ ಅಂತ ಇತ್ತು, ಬಿ ಬಿ ಒ ಪಿ ಮುಚ್ಚಿದೆ. ಅವರೇ ಅವ್ರದ್ದು ಅವರೇ ಹಿಡ್ಕೊಂಡಿರೋದು. ಅಲ್ಲಿ ಅಲ್ಲಿ ಮಾಡಿದ್ರು ಅವ್ರು ದಾವಣಗೆರೆಯಲ್ಲಿ ಸಿಂಹಪುರಿ ಅಂತ ಮಾಡ್ಕೊಂಡಾರ, ಅಲ್ಲಿಗೆ ಹೋಗ್ತದೆ ಹಣ್ಣಿಗೆ.
ಹಾಂ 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 ಹಾಂ.
ಈ Bhadravati B B O P ಬಂದಾಗಿದೆ ಅದು.
ಹ್ಞೂ.
ಹಾಂ, ಅವರೇ ಹಿಡ್ಕೊಂಡಿರೋದು ಅದನ್ನ.
ಹಾಂ
ಹ್ಞೂ. ಆಮೇಲೆ ನಮ್ಮ ಸಿರ್ಸಿ ಕಾರವಾರ ಜಿಲ್ಲೆಕ್ಕೆಲ್ಲ ಗೋದ್ರೇಜ್ ಕಂಪ್ನಿಯವ್ರದ್ದು ಬಂತು, ಗೋವಾ ಅವ್ರದ್ದು.
ಹಾಂ ಹಾಂ
ಸಿರ್ಸಿ, ಉತ್ತರ ಕನ್ನಡ, ಈಗ ದಕ್ಷಿಣ ಕನ್ನಡ, ಈಗ ಉತ್ತರ ಕನ್ನಡ ಅಂದರೆ ಹೊನ್ನಾವರ ಇದ್ರ ತನಕನೂ ಬಂತು.
ಹಾಂ ಹಾಂ
ಆ ಏರಿಯಾದಲ್ಲಿ ಏನು ಪಾಮ್ ಬೆಳೆದಾರೆ ಅವರಷ್ಟು ಅಲ್ಲಿಗೆ ಗೋದ್ರೇಜ್ ಕಂಪನಿ ಗೋವಾಕ್ಕೆ ಹೋಗೋದ್ರಿ ಅದು.
ಹಾಂ
ಹ್ಞೂ. ಅಲ್ಲಿ ಯಾವುದೋ ಈ ಭಾಗದ ಪ್ರಚಾರ ಯಾರಿಗೂ ಮಾಡಲಿಲ್ಲ.
ಹಾಂ
ಆ ಆ ತಾಲೂಕಿನವರಿಗೂ ನಾವೊಂದು ಸ್ವಲ್ಪ ಹಾಕ್ಸಿದ್ದೇವೆ. ಆ ತಾಲೂಕಿನ ಸಿರ್ಸಿ ತಾಲೂಕಿನ ಹಣ್ಣನ್ನು ನಾವೇ ತಗೊಂಬರ್ತೇವೆ ಇಲ್ಲಿಗೆ.
ಹಾಂ ಹಾಂ
ಹ್ಞೂ, ತರಿಸಿ ಇಲ್ಲಿಗೆ ಇದು ಮಾಡ್ತಾಯಿದ್ದೀವಿ.
ಹಾಂ ಹಾಂ. ಸೊ ಈಗಣ ಇದು ಫಸಲ್ ಬರುತ್ತಲ್ಲ, ಸೊ ಎಷ್ಟು ತಿಂಗಳಿಗೊಂದ್ಸರಿ ಬರುತ್ತೆ ಮತ್ತೆ ವರ್ಷಕ್ಕೊಂದ್ಸರಿ ಬರೋದಾ ಹೆಂಗೆ ಅಣ್ಣ ಇದು?
ಹಾಂ, ಇದು ಒಂದು ವರ್ಷಕ್ಕೆ ಹನ್ನೆರಡು ಕೊನೆ ಬರ್ತದೆ.
ಒಂದು ವರ್ಷಕ್ಕೆ ಹನೆ ಹನ್ನೆರಡು.
ಹನ್ನೆರಡು ಕೊನೆ ತೆಂಗಿನ ಇದ್ದಂಗೆ.
ಹಾಂ ಹಾಂ. ಅಂದರೆ ಯಾವಾಗ ಯಾವಾಗ ಕಟ್ ಮಾಡಬೇಕು ಇದನ್ನು?
ಅದು ಹದಿನೈದು ದಿವ್ಸಕ್ಕೆ ಒಂದು ಸರ್ತಿ. ಈಗ ಒಂದು ಹೊಸ ತೋಟ ಅಡಿಕೆ ಬಾಳೆ ತೋಟ ಹಾಕಿರ್ತೀವಿ.
ಹಾಂ ಹಾಂ.
ಬಾಳೆ ತೋಟದಲ್ಲಿ ಏಕಕಾಲಕ್ಕೆ ಅಷ್ಟು ಕೊನೆ ಬರೋಲ್ಲ,
ಹೌದು.
ಬರೋಷ್ಟು ಕೊನೆಗಳು ಕಡಿತೀವಿ, ಬಾರ್ದೋದ ಕೊನೆ ಬಿಟ್ಟಿರ್ತೀವಿ.
ಹಾಂ ಹಾಂ ಹಾಂ
ಹಾಗೆ ಇದರಲ್ಲಿ ಈಗ ಒಂದೊಂದು ಈಗ ಒಂದು ಹದಿನೈದು ದಿವ್ಸಕ್ಕೊಂದು ಸರ್ತಿ ಕಟಾವು ಮಾಡ್ತಾ ಇರ್ತೇವೆ ನಾವು.
ಹಾಂ
ಹಣ್ಣಾದಷ್ಟೇ ಕಟ್ಕೊಂಡು ಹೋಗ್ತಾ ಇರ್ತೇವೆ ಕೊನೆನ.
ಹಾಂ.
ಆಮೇಲೆ ಮತ್ತೆ ಹಿಂಬಾಲ ಹದಿನೈದು ದಿವಸದೊಳಗೆ ಮತ್ತಷ್ಟು ಕೊನೆ ಬರ್ತಾನೆ ಇರ್ತದೆ.
ಹೌದಾ?
ಅವಾಗ ಒಂದೊಂದು ಒಂದೊಂದು ಟನ್ ಸಿಗ್ತದೆ ನಮಗೆ.
ಹದಿನೈದು ದಿನಕ್ಕೊಂದ್ಸರಿ ಕಟಿಂಗ್ ಮಾಡ್ತಾ ಇರಿ.
ಕಟಿಂಗ್ ಹದಿನೈದು ದಿವ್ಸಕ್ಕೊಂದ್ಸರಿ ಕಟಿಂಗ್.
ಸೊ ಈಗ ನೀವು ಕಟ್ ಮಾಡಿ ಅದೇ ಬೇರೆಯವ್ರು ಬರ್ತಾರಲ್ಲ, ಅವ್ರಿಗಿಂದ ಪರ್ಸೆಂಟ್ ಕೊಡ್ತೀರಾ, ಕಾಯೆಲ್ಲ ಕೆಳಗೆ ಇಳಿಸಿ ಹೋಗ್ತಾರೆ.
ಅದೇ ಅದೇ
ಸೊ ಇವರು ಕಂಪ್ನಿಯವ್ರು ಬಂದು ಇಲ್ಲಿಂದ ತಗೊಂಡು ಹೋಗ್ತಾರೆ.
ಅವರೇ ತಗೊಂಡೋಗೋದು, ಅವರೇ ತಗೊಂಡು ಹೋಗ್ತಾರೆ.
ಹಾಂ ಹಾಂ ಹಾಂ
ಆ ನಂತರ ಹದಿನೈದನೇ ದಿನಕ್ಕೆ ಈಗ ಒಯ್ದು, ಈಗ ಈ ಹಣ್ಣು ಒಯ್ದು ಹದಿನೈದು ದಿನ ನಮ್ಮ ಬ್ಯಾಂಕ್ ಅಕೌಂಟಿಗೆ ದುಡ್ಡು ಹಾಕ್ತಾರೆ. ಅದೆಲ್ಲ ಮೋಸ ಇಲ್ಲ.
ಹಾಂ. ಅದೆಲ್ಲ ತೂಕ ಎಲ್ಲ ಇಲ್ಲೇ ಮಾಡ್ತಾರಾ? ಅಲ್ಲಿ ಇಲ್ಲೇ ಮಾಡ್ಕೊಂಡು ಹೋಗ್ತಾರೆ.
ತೂಕ ಇಲ್ಲೇ ಮಾಡ್ತಾರೆ. ಹಾಂ, ಇಲ್ಲೇ ತೂಕ ಮಾಡ್ಕೊಂಡು ಕೆ ಜಿ ಲೆಕ್ಕದಲ್ಲಿ ತಗೊಂಡು ಹೋಗ್ತಾರೆ ಅವರು.
ಹಾಂ. ಅದು ಎಷ್ಟು ರೇಟ್ ಇದೆಯಣ್ಣ ಈಗ
ಈಗ ಹದಿನೆಂಟುನೂರು ರೂಪಾಯಿ ಇದೆ.
ಒಂದು ಕ್ವಿಂಟಾಲ್ಗೆ? ಒಂದು ಕ್ವಿಂಟಲ್
ಸಾವಿರದ ಎಂಟುನೂರು ರೂಪಾಯಿ ಒಂದು ಕ್ವಿಂಟಲ್ಲು, ಹದಿನೆಂಟು ಸಾವಿರ ರೂಪಾಯಿ ಟನ್ ಇದೆ.
ಟನ್ಗೆ.
ಹ್ಞೂ, ಈಗಿನ ರೇಟ್ ಇದೆ.
ಓ ಹಾಂ ಹಾಂ. ನೀವು ಬಂದು ಎಷ್ಟು ಎಕರೆ ಹಾಕಿದ್ರಣ್ಣ ಟೋಟಲ್?
ಇಲ್ಲಿ ನಮ್ಮದು ಒಟ್ಟು ಮುನ್ನೂರ ಅರುವತ್ತು ಗಿಡ ಇದೆ ಇಲ್ಲಿ.
ಮುನ್ನೂರ ಅರವತ್ತು ಗಿಡ.
ಹಾಂ, ಇಲ್ಲಿ ಮುನ್ನೂರ ಅರವತ್ತಿದೆ.
ಹಾಂ ಹಾಂ
ಅಲ್ಲಿ ರಬ್ಬರ್ ಪ್ಲಾಟ್ನಲ್ಲಿ ಒಂದು ಎರಡು ನೂರ ಎಂಬತ್ತು ಗಿಡ ಇದೆ. ಅದು ಈಗ ತಾನೇ ಸದ್ಯ ಬರ್ತಾ ಇರೋದು.
ಹಾಂ ಹಾಂ.
ಇದೆಲ್ಲ
ಈಗ ಟೋಟಲ್ ಅದನ್ನ ಹದಿನೈದು ದಿವಸಕ್ಕೆ ಎಷ್ಟು ಟನ್ ಬರುತ್ತಣ್ಣ?
ಒಂದೊಂದು ಒಂದು ಟನ್ನು, ಒಂದೂವರೆ ಟನ್ನು ಹೀಗೆ ಸಿಗುತ್ತೆ ನಮಗೆ, ತೊಂದರೆ ಇಲ್ಲ.
ಹಾಂ ಹಾಂ.
ಇದು ನಮಗೆ ಯಾರು ಕದ್ಕೊಂಡು ಹೋಗ್ದು ಹೋದ ಬೆಳೆ. ಹಾಂ, ಹತ್ತಲು ಯಾರು ಹತ್ತಿ ತಗೊಂಡು ಯಾತು ಏನೂ ಮಾಡ್ಲಿಕ್ಕೆ ಬರಲ್ಲ ಅವರಿಗೆ.
ಅಲ್ವಾ, ಹತ್ತಕ್ಕೆ ಆಗಲ್ಲ. ಹೌದು.
ಇದು ಸಿಪ್ಪೆಯಲ್ಲೇ ಬರೋದು ಎಣ್ಣೆ, ಬೀಜದಿಂದ ಬರೋದು ಅದು ಬೇರೆ.
ಹಾಂ
ತಾವು ಹೋದ ಅಲ್ಲಿ ಫ್ಯಾಕ್ಟ್ರಿಯಿಂದ ಅವರು ತೆಗೆದ ಮೇಲೆ ಆ ಎ ಸಿಪ್ಪೆ ತಕ್ಕೊಂಡ್ಮೇಲೆ ಅದರಿಂದ ಮತ್ತು ಬೇರೆ ಒಡೆದು ಅದನ್ನು ಪುಡಿ ಮಾಡಿ ಅದರಿಂದ ಪಲ್ಪ್ ಅಂತ ತೆಗೆದು ಅದು ಬೇಕ್ರಿ ಐಟಮ್ಸಿಗೆ ಹೋಗ್ತದೆ ಹೆಚ್ಚು.
ಹಾಂ ಹೌದು. ಹಾಂ ಹಾಂ
ಒಂಥರ ಬೆಣ್ಣೆ ಥರ ಬರ್ತದೆ ಆ ಥರ.
ಹಾಂ ಹಾಂ. ಅಂದರೆ ಈಗ ಒಂದು ಟನ್ಗೆ ಹದಿನೆಂಟು ಸಾವಿರನಾ?
ಹ್ಞೂ ಹ್ಞೂ ಒಂದು ಟನ್ನಿಗೆ ಹದಿನೆಂಟು ಸಾವಿರ.
ಹದಿನೆಂಟು ಸಾವಿರ ಅಂದರೆ ಒಂದು ನಿಮ್ಗೆ ಒಂದು ಹದಿನೈದು ದಿವಸಕ್ಕೆ ಒಂದು ಹದಿನೆಂಟು ಸಾವಿರ ಇಪ್ಪತ್ತು ಸಾವಿರ ಹಂಗೆ ಸಿಗ್ತಾ ಇರುತ್ತೆ, ಸಿಗತ್ತೆ.
ಖಂಡಿತ ಖಂಡಿತ. ಇದು ನೋಡಿ, ಇದು ಇದು pam oil ಈ ಥರ ಬರುತ್ತೆ.
ಇದು ಈ ಥರ ಬರುತ್ತೆ ಕಾಯಿ.
ಅಡಿಕೆ ಅಡಿಕೆ ಥರನೇ ಇದು ಸೇಮ್.
ಹಾಂ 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 ಹಾಂ
ಹ್ಞೂ ಇದು ಮೇಲ್ಗಡೆ ಸಿಪ್ಪೆಯಿಂದ ಎಣ್ಣೆ ಬರ್ತದೆ, ಒಳಗಡೆಗೆ ಒಂದು ಬೀಜ ಇದೆ.
ಹಾಂ
ಬೀಜದ ಅದಕ್ಕೆ ಮೂರು ಕಣ್ಣಿದೆ. ಮತ್ತು ತೆಂಗಿನಕಾಯೇ, ತೆಂಗಿಗೆ ಗಿಡಕ್ಕೆ ಮೂರು ಕಣ್ಣು ಇರುತ್ತೆ, ಆ ಥರ ಅದಕ್ಕೆ ಮೂರು ಕಣ್ಣಿದೆ.
ಹಾಂ ಹಾಂ ಹಾಂ
ಮತ್ತು ಒಳಗೆ ಅದು ಒಳಗಡೆಗೆ ಇರೋದೆಲ್ಲ ಪಲ್ಪ್ ಅಂತ ಹೇಳಿ ಮಾಡಿಬಿಟ್ಟು ಅದ್ರ ತೆಗೆದು ಅದನ್ನು ಬೇಕ್ರಿಗೆ ಹಾಕ್ತಾರೆ ಅದನ್ನು.
ಹ್ಞೂ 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 ಹಾಂ
ಇದು ನೋಡಿ, ಇದ್ರೊಳಗಡೆ ಇರೋ ಬೀಜ ಇದ್ರಿ.
ಹಾಂ. ಸೊ ಇದಣ್ಣ ಇದು ಟಾಪಲ್ಲಿ ಬರೋ ಅಂಥದ್ದು.
ಹೌದು ಹೌದು, ಈ ಹೌದು ಈ ಸಿಪ್ಪೆಯಲ್ಲಿ pam oil ಬರುತ್ತೆ.
ಸೊ ಇದರಲ್ಲಿ pam oil ಬರುತ್ತಾ? ಇದರಲ್ಲಿ pam oil ತಯಾರಾಗೋದು. ಒಳಗಡೆ ಇನ್ನೊಂದು ಕಾಯಿ ಥರ ಇದೆ.
ಕಾಯಿ ಇದೆ, ಕಾಯಿನೇ ಇದು ಕಾಯಿ.
ಹಾಂ ಹಾಂ
ಇದರಲ್ಲಿ ಇದೆ ಮೇಲೆ ಓಡಿದೆ, ತೆಂಗಿನಕಾಯಿ ಥರನೇ ಓಡೋದಕ್ಕೆ ಅದರೊಳಗಿರೋದು ನೋಡ್ರಿ ಇದು.
ಹಾಂ ಹಾಂ. ಅಂದರೆ ವೈಟ್ ಕಲರ್ ಇರೋದು ಇದು ಸ್ವೀಟ್ ಇರುತ್ತೇನೋ.
ಹಾಂ, ಸ್ವೀಟ್ ಇರುತ್ತೆ, ಕೊಬ್ಬರಿ ಕೊಬ್ಬರಿ ಥರನೇ ಅದು.
ಹಾಂ ಹಾಂ ಹಾಂ.
ಅದರಿಂದ ಪಲ್ಪ್ ಅಂತೇಳಿ ಮಾಡಿಬಿಟ್ಟು ಬೇಕ್ರಿ ಐಟಮ್ಸಿಗೆ ಅದನ್ನ ಹೆಚ್ಚು ಯೂಸ್ ಮಾಡ್ತಾರೆ.
ಓ, ಸ್ವೀಟ್ ಇರೋದ್ರಿಂದ ಬೇಕ್ರಿ ಐಟಮ್ಸ್ಗೆ ಹೋಗುತ್ತೆ.
ಬೇಕ್ರಿ ಐಟಮ್ಸಿಗೆ ತೊಗೊಂಡು ಹೋಗ್ತಾರೆ ಇದನ್ನ.
ಓ ಹ್ಞೂ ಹ್ಞೂ ಹ್ಞೂ.
ಕೆ ಜಿ ನಲ್ವತ್ತು ರೂಪಾಯಿನೇ ಇದೆ ಅದು.
ಅಂದರೆ ಇದರಲ್ಲಿ ಒಂದು ಆಯಿಲು ತೆಗಿಬೋದು ಮತ್ತು ಕೆ ಬೇಕ್ರಿ ಐಟಮ್ಸು ತೆಗಿಬೋದು, ಎರಡು ಉಪಯೋಗಗಳು ಇದೆ.
ಬೇಕ್ರಿ ಐಟಮ್ಸು ಎರಡು ಎರಡನ್ನು ಮಾಡ್ಬೋದು ಇದು.
ಹಾಂ ಹಾಂ
ಹಾಗಾಗಿ ರೈತರಿಗೆ ಏನೋ ಹತ್ತಿ ಕಡಿಬೇಕಲ್ಲ ಕಷ್ಟ ಅನ್ನೋದು ಬಿಟ್ಟರೆ ಹತ್ತೇನು ಯಾರೂ ಕಡಿಯಲ್ಲ, ಗಣೆಗಂದ್ಲೆಯಲ್ಲೇ ಅರ್ದು ಕೆಡಕ್ತಾರೆ.
ಹಾಂ ಹಾಂ ಅಲ್ವಾ? ಹಾಂ
ಇದು ಯಾರೋ ಕದ್ಕೊಂಡು ಹೋಗೋದೇ ಬದುಕು.
ಹೌದು.
ಸ್ವಲ್ಪ ನೀರನ್ನು ನೋಡ್ಕೊಂಡ್ರೆ ಆಯಿತು, ವರ್ಷದಲ್ಲಿ ಎರಡು ಟೈಮ್ ಗೊಬ್ಬರ ಹಾಕಿರಾಯ್ತು, ತಲೆ ಬಿಸಿ ಇಲ್ಲ.
ಹಾಂ, ನೀರು ಹೆಂಗೆ ಕೊಡಬೇಕಣ್ಣ ಇದಕ್ಕೆ?
ನೀರು ಅದೇ ಹನಿ ನೀರಾವರಿ ಐತೆ, ಡ್ರಿಪ್ಪು ಎಲ್ಲ ಮಾಡಿದ್ದೀವಿ.
ಡ್ರಿಪ್ ಹಾಕಿ ಡ್ರಿಪ್ ಹಾಕಿದ್ದೀರಾ?
ಹ್ಞೂ
ಅಲ್ಲೇ ಐತಲ್ಲ, ಇಲ್ಲೇ ಇಲ್ಲೇ
ಅಂದರೆ ಎರಡು ದಿವ್ಸಕ್ಕೆ ಒಂದ್ಸರಿ ಕೊಡಬೇಕಾ ಹೆಂಗೆ?
ಇಲ್ಲ, ಹದಿನೈದು ದಿವ್ಸಕ್ಕೊಂದು ಟೈಮ್ ಕೊಟ್ಟರು,
ಹಾಂ, ಹದಿನೈದು ಸಾವಿರಕ್ಕೆ ಒಂದ್ಸರಿ, ಹದಿನೈದು ದಿವಸಕ್ಕೆ
ಹದಿನೈದು ದಿವ್ಸಕ್ಕೊಮ್ಮೆ ಕೊಟ್ಟರು ಸಾಕು.
ಇಲ್ಲೇ ಇದೆ.
ಹಿಂಗೆ ಡ್ರಿಪ್ಪಲ್ಲಿ ಕೊಟ್ಟರು ಸಾಕು.
ಡ್ರಿಪ್ಪಲ್ಲಿ ಕೊಟ್ಟರು ಸಾಕಾಗ್ತದೆ.
ಹ್ಞೂ
ಹಾಗೆ ಹಾಸು ನೀರು ಬಿಟ್ಟರು ಬಿಡ್ಬೋದು, ನೀರು ಜಾಸ್ತಿ ಇದ್ದರೆ ಸ್ವಲ್ಪ ಇದ್ದರೆ ಆ ಥರ ಮಾಡ್ಬೋದು.
ಹಾಂ
ಇಲ್ಲಾಂದರೆ ಇದೇ ಇದ್ರ ತರಕಾರಿನೇ ಮಾಡ್ಲಿಕ್ಕೆ ಭಾಳ ಸುಲಭದ ಕೆಲಸ. ರಬ್ಬರು ಇವೆಲ್ಲ ರೈತರಿಗೆ ತಲೆಗೆ ಟೆನ್ಷನ್ ಇಲ್ಲ, ಓ ನಮ್ಮ ಬೆಳೆ ಯಾವನೋ ಕದ್ಕೊಂಡು ಹೋಗ್ತಾನೆ ಅಂತ.
ಹಾಂ ಹೌದು. ಹಾಂ
ಈ ಅಡಿಕೆ ನೋಡಿ, ಇದಕ್ಕೆಲ್ಲ ನೀರು ಕೊಡೋ ಸ್ವಲ್ಪ ವ್ಯತ್ಯಾಸ ಆದರೆ, ಬೋರ್ ಹಾಳಾದರೆ ಅಡಿಕೆ ತೋಟ ಹೋಯ್ತು.
ಹೌದು.
ಇವೇನು ಹಾಗೇನಿಲ್ಲ, ಸಾಯಲ್ಲ.
ಹಾಂ
ನೀವು ಬೇಡ ಅಂತ ಅದಕ್ಕೆ ಬಟ್ಟೆ ಸುತ್ತ ಬೆಂಕಿ ಇಟ್ಟಿರೋ ಆ ಮರ ಸಾಯಲ್ಲ.
ಹಾಂ ಹಾಂ.
ಇದು
ಇದ್ರ ಮಧ್ಯದಲ್ಲಿ ಏನಾದರೂ ಉಪ್ಪು ಬೇಳೆ ಅಂತ ಮಾಡ್ಕೋಬೋದಾ?
ಕಣ್ಣಿ ಖಂಡಿತ ಮಾಡ್ಬೋದು.
ಹಾಂ
ಹಾಂ, ಉಪಬೆಳೆಯಾಗಿ ನಾವು ಜಾಯಿಕಾಯಿ, ಆಮೇಲೆ ಇದು ದಾಲ್ಚಿನಿ, ಈ ಗಿಡಗಳನ್ನೆಲ್ಲ ಹಾಕ್ಬೋದು ಮಧ್ಯೆ ಸೆಂಟ್ರ್ ಸೆಂಟ್ರೆಲ್ಲ.
ಹಾಂ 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 ಹಾಂ
ಕಾಫಿ ಹಾಕ್ಬೋದು. ಸ್ವಲ್ಪ ಹೆಡೆ ಬಿದ್ದು ಹೋಗ್ತದೆ ಅಂತಾರೆ, ಏನಾಗಲ್ಲ. ಹೆಡೆಗೆ ಇದ್ದು ಅನುಕೂಲವನ್ನು ನಾವು ತೆಗಿಬೋದು.
ಹ್ಞೂ
ನಾವು ಮಧ್ಯೆ ಎಲ್ಲ ಸ್ವಲ್ಪ ಸಾಗುವಾನಿ ಗೀಗುವಾನಿ ಒಂದೊಂದು ಗಿಡ ಪಾಯಿಂಟಿಗೆ ಇಡ್ಬೋದು, ಆ ಬೆಳೆನೂ ಬರ್ತದೆ.
ಹಾಂ. ಇದು ಬಂದು ಬಯಲುಸೀಮೆಯಲ್ಲೂ ಮಾಡ್ಬೋದಾ ಅಣ್ಣ?
ಹ್ಞೂ, ಬಯಲ್ಸೀಮೆಯಲ್ಲೂ ಮಾಡಿದ್ದಾರೆ. ನೀರು ಬೇಕು,
ನೀರು ಇರಬೇಕು ಅಂದರೆ ಹದಿನೈದು ದಿವ್ಸಕ್ಕೆ ಒಂದ್ಸರಿ ಕೊಡೋ ಅಷ್ಟು ನೀರು ಬೇಕು.
ನೀರಿದ್ರೆ ಸಾಕು.
ಹಾಂ,
ಅಲ್ಲಿ ಬಯಲ್ಸೀಮೆಯಲ್ಲೇ ಎಂಟು ದಿನ ಹತ್ತು ದಿನಕ್ಕೆ ಕೊಡಬೇಕಾಗ್ತದೆ, ಬಿಸಿಲು ಜಾಸ್ತಿ.
ಯಾಕಂದರೆ ಬಿಸಿಲು ಜಾಸ್ತಿ. ಹಾಂ
ನಮ್ಮ ಮಲೆನಾಡು ಬೆಲ್ಟ್ನಲ್ಲೆಲ್ಲ ಸ್ವಲ್ಪ ಕಮ್ಮಿ ಸಾಕಾಗ್ತದೆ ಇಲ್ಲಿ.
ಹಾಂ. ಸೊ ಈಗ ಅಡಿಕೆ ತೋಟ ಆಗಿರ್ಬೋದು ಮತ್ತು ತೆಂಗಿನ ತೋಟ ಆಗಿರ್ಬೋದು, ಅದಕ್ಕೆ ಪರ್ಯಾಯವಾಗಿ ಇದನ್ನು ಹಾಕಿದರೆ ಹೆಂಗೆ ಉತ್ತಮ ಆಗಿರುತ್ತಣ್ಣ?
ಹಾಂ, ಇದು ನಮಗೆ ಒಬ್ಬ ಸರ್ಕಾರಿ ನೌಕರನಿಗೆ ತಿಂಗಳ ತಿಂಗಳ ಯಾವ ರೀತಿ ಪಗಾರ ಬರ್ತದೋ ಆ ಥರ ಇದರಲ್ಲಿ ಬರ್ತದೆ.
ಆದಾಯ ಮೂಲವಾಗಿ? ಹಾಂ,
ನಮ್ಮದು ರ ಈ ರಬ್ಬರ್ನಲ್ಲಿ ಶ್ರಮ ಇದೆ, ಬೆಳಗಾಗಿ ಹೇಳ್ಬೇಕು, ಇದೇನು ಹೇಳಂಥ ಪ್ರಮೇಯ ಇಲ್ಲ.
ಹದಿನೈದು ದಿವಸಕ್ಕೆ. ಹ್ಞೂ,
ಇದರಲ್ಲಿ ಬರೋಕ್ಕೆ ಒಂದು ತಿಂಗಳ ಒಂದು ಇಪ್ಪತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ಬಂದರೂ ಒಂದೊಂದು ಪಗಾರ ಆಯ್ತು.
ಅಲ್ವಾ?
ಹಾಂ, ಇದು ಪಾಮು ಒಳ್ಳೆಯದು ನಾ ಹೇಳೋದು ರೈತರಿಗೆ.
ಹಾಂ ಹಾಂ. ಈ ಅಡಿಕೆಗೆ ಮತ್ತು ತೆಂಗಿನಗಿಂತ ಹೋಲ್ಸ್ಕೊಂಡ್ರೆ ಇದು ಒಳ್ಳೆಯದು.
ಹೋಲ್ಸಿದ್ರೆ ಇದೇ ಬೆಟ್ರು.
ಹಾಂ, ಈಗ ಅಡಿಕೆ ಅಂದರೆ ಒಂದು ವರ್ಷಕ್ಕೆ ಒಂದು ಬೆಳೆ ಅಷ್ಟೇ.
ಒಂದೇ ಬೆಳೆ ಇದು.
ಈ ತೆಂಗಿನಕಾಯಿ ಆಲ್ಮೋಸ್ಟ್ ಅಷ್ಟೇ.
ಅದೇ ಇದು ಹನ್ನೆರಡು ಬೆಳೆ, ಹನ್ನೆರಡು ಬೆಳೆ ಹನ್ನೆರಡು ಬೆಳೆ ಬರ್ದ ಎರಡು ಮೂರು ಹೂ ಬಂದರೂ ಸಮೇತ ಆರು ಬೆಳೆ ಬಂದರೂ ಲಾಭವೇ ಇದರಲ್ಲಿ.
ಹಾಂ, ಹನ್ನೆರಡು ಬೆಳೆ. ಹಾಂ ಹಾಂ, ಅಲ್ವಾ?
ಆರು ಕೊನೆ ಹೊಂಟರು ಲಾಭವೇ.
ಹಾಂ
ಇದರಲ್ಲಿ ಗಂಡು ಹೂವು ಹೆಣ್ಣು ಅಂತ ಬರ್ತದೆ.
ಹಾಂ ಹಾಂ, ಒಳಗೆ ಮೇಲೇನೆ.
ಹಾಂ, ಮೇಲ್ಗಡೆದು ಒಂಥರ ಈ ಗುಂಜಲಿ ಇರುತ್ತೆ ನೋಡಿ ಇದರಲ್ಲಿ.
ಹಾಂ ಹಾಂ
ಹಾಂ, ಇಲ್ಲಿ ಇಲ್ಲಿ ಬನ್ನಿ, ಅದು ನೋಡಿ, ಅದು ಗಂಡು ಹೂವು.
ಹಾಂ. ಓ, ಇದು ಈ ಕಡೆ ಬಂದಿದೆಯಲ್ಲ, ಅದು ಗಂಡ?
ಹಾಂ, ಕೊನೆ ಕೊನೆ ಬಂದಂಗೆ ಬಂದಿದೆಯಲ್ಲ ಅದು ಗಂಡು.
ಹಾಂ
ಅದು ಪರಾಗಸ್ಪರ್ಶ ಆಗ್ಲಿಕ್ಕೆ ಅದು ಬೇಕೇ ಬೇಕು.
ಹಾಂ
ಅದಿಲ್ಲದೆ ಹೋದರೂ ಆ ಕೊನೆ ಇದು ಬರಲ್ಲ.
ಹಾಂ ಹಾಂ ಹಾಂ. ಅಲ್ಲಲ್ಲೇ ಪರಾಗಸ್ಪರ್ಶ ಆಗತ್ತೆ.
ಆಗ್ತದೆ ಆಗ್ತದೆ, ಅದರಿಂದನೇ ಅದು ಬರ್ತದೆ.
ಓಹೋ,
ಇದು ಮೂಲ ಮಲೇಷಿಯಾ, ಮಲೇಷಿಯಾದ ಬೆಳೆ ಇದು.
ಹೌದು. ಹಾಂ
ಅಲ್ಲಿಂದ ತಂದು ಇಲ್ಲಿ ಮಾಡಿದರು.
ಹಾಂ
ಫಸ್ಟ್ ಒಂದಿಷ್ಟು ತಂದು ಹಾಕಿದ್ರು, ಸರಿ ಬರಲಿಲ್ಲ.
ಹಾಂ
ಸೆಕೆಂಡ್ರಿ ಆನಂತರ ಬೀಜಗಳಿಂದ ಅಲ್ಲಿಂದನೇ ತಂದುಬಿಟ್ಟೆ ಬೆಳೆದ್ರು.
ಹಾಂ ಹಾಂ
ಒಳ್ಳೆ ಉತ್ತಮವಾದ ಬೆಳೆ ಅಂತ ನಾನು ಹೇಳ್ತೇನೆ, ಯಾಕಂದ್ರೆ ನಾವು ತಂದಿದ್ದೇನೆ ಅಂತ ಅಲ್ಲ.
ಹಾಂ,
ಇದು ನೋಡಿ ಒಳ್ಳೆ ಸಮಾರಂಭ ಮಾಡ್ಲಿಕ್ಕಂತೂ ಭಾಳ ಚೆನ್ನಾಗಿದೆ ಪ್ಲೇಸ್.
ಅಲ್ವಾ?
ಇಲ್ಲಿ
ಒಳ್ಳೆ ನೆರಳಿರುತ್ತೆ, ಒಳ್ಳೆ ಚಪ್ರ ಹಾಕಿದಂಗೆ ಇದೆಯಲ್ಲ.
ಒಳ್ಳೆ ಚಂದ ಇರ್ತದೆ
ಹಾಂ, ಅಂದರೆ ಇದಕ್ಕೆ ಫ್ಯೂಚರ್ ಇದ್ದೇ ಇರುತ್ತಲ್ವ ಅಣ್ಣ ಜನರಲ್ ಆಗಿ?
ಖಂಡಿತ. ಆಯಿಲ್ ಅಲ್ರಿ, ರಬ್ಬರಿಗೆ ಪಾಮಿಗೆ ಯಾವತ್ತೂ ಹೋಗಲ್ಲ ಬೆಲೆ.
ಹಾಂ, ಬೇಕೇ ಬೇಕು. ಅವು ಮುಖ್ಯವಾಗಿ ಬೇಕಾಗಿರುವಂಥ.
ಬೇಕು, ನಾವು ರನ್ ಮಾಡ್ತೇವೆ ಅಂದರೆ ಟಯರಿಗೆ ಬೇಕು, ಹ್ಞೂ ತಿಂತವೆ ಅಂದರೆ ಈ ಆಯಿಲಿಗೆ ಬೆಲೆ ಇದೆ.
ಹಾಂ, ಹೌದು. ಹಾಂ
ತೆಂಗು ಇವು ಎಲ್ಲ ಯಾವತ್ತೂ ರೈತರಿಗೆ ಸ್ವಲ್ಪ ಗಿಡ ಇಟ್ಕೊಂಡ್ರೆ ಉತ್ತಮನೇ.
ಹಾಂ ಹಾಂ.
ಹಾಂ,
ಅಂದರೆ ಮಾರ್ಕೆಟಿಂಗ್ ಮಾಡೋಕ್ಕೆ ಏನು ತೊಂದರೆ ಆಗಲ್ಲ?
ಏನೇನೂ ಇಲ್ಲ. ಮಾರ್ಕೆಟ್ ನಾವು ಮಾಡೋಂಗೇ ಇಲ್ಲ. ನಮ್ಮ ಫಿಕ್ಸೇಷನ್ ಕಮಿಟಿ ಇದೆಯಲ್ಲ, ಅವ್ರು ಫಿಕ್ಸೇಷನ್ ಕಮಿಟಿಯಲ್ಲೇ ಫಿಕ್ಸ್ ಮಾಡೋದು.
ಹಾಂ
ನಾನು ಐದು ವರ್ಷ ಫಿಕ್ಸೇಷನ್ ಕಮಿಟಿ ಬೆಂಗಳೂರು ಬೆಂಗಳೂರಲ್ಲಿದ್ದೆ, ಲಾಲ್ಬಾಗು ಕಬ್ಬನ್ ಪಾರ್ಕ್ನಲ್ಲಿ ಇದರಲ್ಲಿ ಪಕ್ಕ ಲಾಲ್ಬಾಗ್ನಲ್ಲೇ ನಾವು ಐದು ವರ್ಷ ಮೂರು ಮೂರು ತಿಂಗಳಿಗೊಮ್ಮೆ ನಮ್ಮನ್ನು ಇದಕ್ಕೆ ಕರೀತಾಯಿದ್ರು.
ಹಾಂ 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 ಹಾಂ
ಅವಾಗ ಸಾವಿರದ ಐನೂರು ರೂಪಾಯಿ ಕೊಡ್ತಾಯಿದ್ರು ನಮಗೆ ಒಬ್ರಿಗೆ.
ಹಾಂ
ಆ ನಂತರ ಸಿಂಗಾಪುರ, ಮಲೇಷ್ಯಾಕ್ಕೂ ಹೋಗ್ಲಿಕ್ಕೆ ಇದು ಮಾಡಿದ್ರು, ಪಾಸ್ಪೋರ್ಟ್ ಎಲ್ಲ ಮಾಡಿಸಿದ್ರು.
ಹಾಂ
ನನಗೆ ಸ್ವಲ್ಪ ಆರೋಗ್ಯದಲ್ಲಿ ಸ್ವಲ್ಪ ಅನಾನುಕೂಲ ಆಯಿತು, ನಾನು ಹೋಗಲಿಲ್ಲ.
ಹಾಂ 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 ಹಾಂ.
ನಮ್ಮ ಜೊತೆಗಾರರು ಎಲ್ಲ ಹೋಗಿ ಬಂದರು. ಹ್ಞೂ ಪಾಸ್ಪೋರ್ಟ್ ಅವರೇ ಮಾಡಿಸಿದ್ದು ಅವಾಗ.
ಅಂದರೆ ಈಗ ಹಾಂ, ಯಾರಾದರೂ ಹೊಸಬ್ರು ಹಾಕಿದ್ರೂ ಇದು ಒಳ್ಳೆ ಒಂದು ಉತ್ತಮ ಬೆಳೆ ತೆಗಿಬೋದು.
ಹ್ಞೂ ಹ್ಞೂ ಬೆಳೆ ಇದೆ, ಉತ್ತಮ ಮಾಡ್ಬೋದು.
ಅಂದರೆ ಮೊದಲನೇದು ಒಂದು ಆರು ವರ್ಷ ಕಾಯಬೇಕು.
ಹಾಂ, ಆರು ವರ್ಷ ಲೆಕ್ಕ ಅಂದರೆ ಮೂರು ವರ್ಷಕ್ಕೆ ಸ್ಟಾರ್ಟ್ ಆಗ್ತದೆ.
ಐದು ಐದು ವರ್ಷ. ಹಾಂ,
ಆದರೆ ನಮಗೆ ಒಂದು ಉತ್ತಮವಾದ ಒಳ್ಳೆ ಬೆಳೆ ತಗೋಬೇಕು ಅಂದರೆ ಒಂದು ಐದು ವರ್ಷ ಆರು ವರ್ಷ ಅಂತ ಕಾಯಬೇಕು.
ಓಕೆ.
ನಿಮ್ಮ ತೋಟಗಳಲ್ಲಿ ಎಲ್ಲ ತೋಟದಲ್ಲೂ ಹುತ್ತ ಜಾಸ್ತಿ ಇದೆಯಲ್ಲ, ಏನು ಕಾರಣ ಆಗಿರ್ಬೋದು ಇದು?
ಈ ಹುತ್ತ ಇರಲ್ಲಿ ನೀರಿನ ಸೋಲ್ಸು ಭಾಳ ಮೇಲೆ ಇರ್ತದೆ ಅಂತ.
ಹಾಂ
ಇದು ನಮ್ಮ ಮಲೆನಾಡು ಬೆಲ್ಟ್ ನೋಡಿ, ಇಲ್ಲೊಂದು ಹತ್ತಡಿ ಹನ್ನೆರಡು ಅಡಿ ತೆಗೆದು ಬಿಟ್ರೆ, ಬಾವಿ ತೆಗೆದ್ರೆ ನೀರು ಬರುತ್ತೆ.
ಹ್ಞೂ
ಇಲ್ಲಿ ಹ್ಞೂ ಇಲ್ಲಿದೆ ಹತ್ತು ಹನ್ನೆರಡು ಅಡಿಗೆ ನೀರಿದೆ.
ನೀರು ಬರುತ್ತೆ, ಹತ್ತು ಹನ್ನೆರಡು ಅಡಿಗೆ ನೀರು ಬರುತ್ತೆ. ಹಾಂ
ಈ ಕೆಳಗೆಲ್ಲ ಇದು ಮಲೆನಾಡು ಏರಿಯಾ ದೊಡ್ಡದು ಬರ್ತದೆ, ದೊಡ್ಡ ದೊಡ್ಡ ಕೊನೆ ಬರ್ತದೆ.
ಅರವತ್ತು ಎಪ್ಪತ್ತು ಕೆ ಜಿ ಮೇಲೆ ಬರ್ತಾವ ಅನ್ಕೊನೆ.
ಎಪ್ ಎಪ್ಪತ್ತು ಕೆ ಜಿ ಹಂದಿ ಹೊತ್ತಂಗೆ ಹೊರ್ಬೇಕ್ರಿ, ಎರಡು ಜನ ಅಡ್ಡಿ ಕಟ್ಟಿ ಹಂಗೆ ಬರ್ತದೆ ಒಂದೊಂದು ತೂಕ.
ಮೂ ಅರವತ್ತು ಎಪ್ಪತ್ತು ಕೆ ಜಿ ಒಂದು.
ಹೌದು, ಇದೆಲ್ಲ ಒಂದು ಆರು ಕೆ ಜಿ ಎಂಟು ಕೆ ಜಿ ಇದೆ, ಅದೊಂದು ಎಂಟು ಒಂಬತ್ತು ಕೆ ಜಿ, ಅದೊಂದು ಹತ್ತು ಹದಿನೈದು ಕೆ ಜಿ ಇದೆ ಅದು ದೊಡ್ಡದು.
ಹ್ಞೂ ಹ್ಞೂ ಇದು ಚೆನ್ನಾಗಿದೆ.
ಅದು ಎಳೆಕಾಯಿ ಕಡ್ದಾರ್ರಿ, ಹಾಗಾಗಿ ಅವ್ರು ಬಿಟ್ಟು ಹೋಗಿದ್ದಾರೆ ಅದನ್ನ.
ಹಾಂ ಹಾಂ.